ನಮಸ್ಕಾರ ವೀಕ್ಷಕರೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಮಳೆಗಾಲ ಅಂದಾಕ್ಷಣ ಮನಸ್ಸಿಗೆ ತಕ್ಷಣ ಬರೋದು ನೆಗಡಿ, ಶೀತ, ಕೆಮ್ಮು ಹಾಗೂ ಅದರ ಜೊತೆ ಜೊತೆಗೇನೆ ಕಣ್ಣುಗಳು ಕೆಂಪಾಗೋದು. ಇನ್ನು ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಜನರಿಗೆ ಈ ಕೆಂಪು ಕಣ್ಣು ಕಾಣಿಸ್ತಾ ಇದೆ. ಇದನ್ನು ನಾವು ಇಂಗ್ಲಿಷ್ನಲ್ಲಿ ಕಂಜಂಕ್ಟಿವೈಟಿಸ್ ಅಥವಾ I flu ಹಾಗೂ ಕೆಲವರು ಇದನ್ನು ಮದ್ರಾಸೈ ಅಂತನೂ ಸಹ ಕರೀತಾರೆ. ಈ ಮದ್ರಾಸೈ ಅಥವಾ ಕಂಜಂಕ್ಟಿವೈಟಿಸ್ ಅಂದರೆ ಏನು, ಇದರ ಆರೈಕೆ ಹೇಗೆ ಮಾಡ್ಕೊಳ್ಬೇಕು ಅನ್ನೋದೇ ಇವತ್ತಿನ ಕಾರ್ಯಕ್ರಮದ ಚರ್ಚೆಯ ವಿಷಯ. ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೊಂದಿಗಿದ್ದಾರೆ ಬೆಂಗಳೂರಿನ ನೇತ್ರತಜ್ಞರಾದ ಡಾಕ್ಟರ್ ಶ್ವೇತಾ ಕುಮಾರಿ ಅವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you.
ವೀಕ್ಷಕರೇ, ಡಾಕ್ಟರ್ ಶ್ವೇತಾರವರು ಸದ್ಯಕ್ಕೆ ಬೆಂಗಳೂರಿನ ಬೌರಿಂಗ್ ಹಾಗೂ ಲೇಡಿ ಕರ್ಜನ್ ಆಸ್ಪತ್ರೆಯಲ್ಲಿ ಮುಖ್ಯಸ್ಥರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಬನ್ನಿ ಈಗ ಕಂಜಂಕ್ಟಿವೈಟಿಸ್ನ ಬಗ್ಗೆ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ. ಡಾಕ್ಟರ್, ಕಂಜಂಕ್ಟಿವೈಟಿಸ್ ಅಂದ್ರೆ ಏನು
ಕಂಜಂಕ್ಟಿವೈಟಿಸ್ ಅಥವಾ ಕೆಂಪು ಕಣ್ಣು, ಇದಕ್ಕೆ ಹಲವಾರು ನೇಮ್ಸ್ ಇದ್ದಾವೆ.
ಹೇಳಿ? ಆಹಾ
ಲೈಕ್ ಕಂಜಂಕ್ಟಿವೈಟಿಸ್ ಆಗಿರ್ಬೋದು, ಕೆಂಪು ಕಣ್ಣು ಆಗಿರ್ಬೋದು, ಅಥವಾ ಮದ್ರಾಸ್ ಐ ಅಂತಲೂ ಹಿಂದಿನ ದಿನಗಳಲ್ಲಿ ಕರಿತಾ ಇದ್ರು.
ಆಹಾ
ಸೊ ಕಂಜಂಕ್ಟಿವೈಟಿಸ್ ಅಂತಂದರೆ ಕಂಜಂಕ್ಟೈವಾ ಅನ್ನೋದು ಕಣ್ಣಿನ ಬಿಳಿ ಗುಡ್ಡೆ ಮತ್ತು ಕಣ್ಣಿನ ಪರದೆ, ಕಣ್ಣಿನ ರೆಪ್ಪೆಯ ಒಳಭಾಗದಲ್ಲಿ ಇರುವಂಥ ಒಂದು ಸೂಕ್ಷ್ಮವಾದ ಪರದೆ.
ಆಹಾ
ಸೊ ಇದಕ್ಕೆ ಏನಾದ್ರೂ ರಿಯಾಕ್ಷನ್ ಅಥವಾ ಇನ್ಫ್ಲಮೇಷನ್ ಅಥವಾ ಇನ್ಫೆಕ್ಷನ್ ಇನ್ಫೆಕ್ಷನ್ ಆಯಿತು ಅಂತಂದರೆ ಇದನ್ನು ಕಂಜಂಕ್ಟಿವೈಟಿಸ್ ಅಂತ ಕರಿತೀವಿ.
ಆಹಾ
ಸೊ ನಿಮಗೆಲ್ಲ ತಿಳಿದಿರೋ ಹಾಗೆ ನಮ್ಮ ಕಣ್ಣುಗಳು ಅತಿ ಸೂಕ್ಷ್ಮ. ಸೊ ಕಣ್ಣನ್ನು ಕಾಪಾಡೋದಕ್ಕೆ ನಮಗೆ ಅದರದ್ದೇ ಆದ ಡಿಫೆನ್ಸ್ ಮೆಕ್ಯಾನಿಸಮ್ ಉಂಟು.
ಹ್ಮ್
ಫಾರ್ ಎಕ್ಸಾಂಪಲ್, ಕಣ್ಣಿನ ರೆಪ್ಪೆ ಆಗಿರ್ಬೋದು, ಕಣ್ಣಿನಲ್ಲಿರೋ ನೀರಿನಂಶ ಆಗಿರ್ಬೋದು, ಜೊತೆಗೆ ಕಂಜಂಕ್ಟೈವಾ.
ಆಹಾ
ಸೊ ಇವೆಲ್ಲನೂ ನಮಗೆ ಕಣ್ಣಿನ ಸಂರಕ್ಷಣೆಯಲ್ಲಿ ಸಹಾಯ ಮಾಡುತ್ತದೆ.
ಆಹಾ
ಸೊ ಹಾಗಾಗಿ ಕಣ್ಣು ಕಣ್ಣಿಗೆ ಈ ಥರ ಒಂದು ಈ ಪರದೆಗೆ ಏನಾದರೂ ಇನ್ಫೆಕ್ಷನ್ ಆಯಿತು ಅಂದರೆ ಇದನ್ನು ನಾವು ಕಂಜಂಕ್ಟಿವೈಟಿಸ್ ಅಂತ ಕರಿತೀವಿ.
ಆಹಾ ಇನ್ನು ಈ ಕಂಜಂಕ್ಟಿವೈಟಿಸ್ನಲ್ಲೂ ಬಹಳಷ್ಟು ವಿಧಗಳಿದೆಯೇ ಅಥವಾ ಕಣ್ಣು ಕೆಂಪಾದಾಗ ಅದು ಕಂಜಂಕ್ಟಿವೈಟಿಸ್ ಅಂತ ನಾವು ನಿರ್ಧರಿಸಬಹುದಾ?
ಇಲ್ಲ, ಕಂಜಂಕ್ಟಿವೈಟಿಸ್ ಅನ್ನೋದು ಒಂದು ಜನರಲ್ ಟರ್ಮ್. ಸೊ ಇದಕ್ಕೆ ಅದರದೇ ಆದ ಒಂದು conjunctivitis is a general term.
ಆಹಾ
ವಿಧ ಇದರಲ್ಲಿ ತುಂಬ ವಿಧಗಳಿದ್ದಾವೆ.
ಆಹಾ
ಒಂದು ಬ್ರಾಡಾಗಿ ಹೇಳಬೇಕಂತಂದರೆ ಇದನ್ನು ನಾವು ಇನ್ಫೆಕ್ಟಿವ್ ಅಂತ ಕರಿತೀವಿ, ಇನ್ನೊಂದು ನಾನ್ ಇನ್ಫೆಕ್ಟಿವ್ ಕಾಸಸ್ ಅಂತಲೂ ಇದೆ. ಸೊ ಇನ್ಫೆಕ್ಟಿವ್ ಅಂತ ಬಂದಾಗ ಅತಿ ಮುಖ್ಯವಾಗಿ ವೈರಲ್ ಇನ್ಫೆಕ್ಷನ್ ಅಥವಾ ವೈರಲ್ ಕಂಜಂಕ್ಟಿವೈಟಿಸ್ ಅಂತ ನಾವು ಕರಿತೀವಿ.
ಆಹಾ ಹ್ಮ್
ಸೊ ವೈರಸ್ ಜೊತೆಗೆ ಬ್ಯಾಕ್ಟೀರಿಯಲ್ ಕಂಜಂಕ್ಟಿವೈಟಿಸ್ ಆಗಿರ್ಬೋದು ಅಥವಾ ಫಂಗಲ್ ಇನ್ಫೆಕ್ಷನ್ ಆಗಿರ್ಬೋದು, ಇವೆಲ್ಲ ಕಾರಣಗಳಿಂದ ಕಂಜಂಕ್ಟಿವೈಟಿಸ್ ಆಗ್ಬೋದು.
ಆಹಾ
ಸೊ ಅದ್ರ ಜೊತೆಗೆ ನಮಗೆ ನಾನ್ ಇನ್ಫೆಕ್ಷಸ್ ಕಾಸಸ್ ಕೂಡ ಇದೆ. ಅದರಲ್ಲಿ ಮುಖ್ಯವಾಗಿ ಅಲರ್ಜಿ ಕಂಜಂಕ್ಟಿವೈಟಿಸ್ ಇರ್ಬೋದು, ಕಾಂಟ್ಯಾಕ್ಟ್ ಲೆನ್ಸ್ ಯೂಸರ್ಸಲ್ಲಿ ಆಗೋ ಒಂದು ಕಣ್ಣು ಕೆಂಪಾಗಿರ್ಬೋದು, ಇಲ್ಲ ಅಂತಂದರೆ ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಆಗಿರ್ಬೋದು, ಅಥವಾ ಕಣ್ಣಿನಲ್ಲಿ ಕಸ ಬಂದರೂ ಕೂಡ ಬಿದ್ದರೂ ಕೂಡ ಈ ಥರ ಒಂದು ಇನ್ಫೆಕ್ಷನ್ ಅಥವಾ ಇನ್ಫ್ಲಮೇಷನ್ ಆಗೋ ಚಾನ್ಸಸ್ಸು ಇರುತ್ತೆ.
ಹ್ಮ್ ಹ್ಮ್ ಹಾ ಹಾ
ಸೊ ಎಲ್ಲ ಕೆಂಪು ಕಣ್ಣು is not viral conjunctivitis.
Viral ಅಲ್ಲ. ಹಾಗಿದ್ರೆ ತಾವು ಹೇಳೋದು ಒಂದು ಸೋಂಕಿರತ್ತೆ, ಕೆಲವು ಕಂಜಂಕ್ಟಿವೈಟಿಸ್ ಕಂಜಂಕ್ಟಿವೈಟಿಸ್ನಲ್ಲಿ ಸೋಂಕಿರತ್ತೆ, ಇನ್ನು ಕೆಲವಲ್ಲಿ ಸೋಂಕಿರೋದಿಲ್ಲ.
ಹೌದು
ನೀವು ಹೇಳ್ದಾಗೆ ಡ್ರೈನೆಸ್ ಇರ್ಬೋದು ಅಥವಾ ಅಲರ್ಜಿಯಿಂದ ಆಗೋದ್ರಲ್ಲಿ ಸೋಂಕು ಇರೋದಿಲ್ಲ.
ಹೌದು ಹ್ಞೂ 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 ಹೌದು.
ಹಾಂ ಹಾಂ ಇನ್ನು ಡಾಕ್ಟರ್, ಈ ಕಂಜಂಕ್ಟಿವೈಟಿಸ್ ಯಾವುದಾದ್ರೂ ಒಂದು ಪ್ರತ್ಯೇಕ ಕಾಲದಲ್ಲಿ ಕಾಣಿಸ್ಕೊಳ್ಳುತ್ತೆ ಹಾಗೂ ಯಾವ ವಯಸ್ಸಲ್ಲಿ ಇದು ಕಾಣಿಸ್ಕೊಳ್ಳೋದಕ್ಕೆ ಸಾಧ್ಯ? ಯಾರಲ್ಲಾದ್ರೂ ಬರಬಹುದಾ?
ಓಕೆ, ಇದು ಇವಾಗ ಇತ್ತೀಚಿನ ದಿನಗಳಲ್ಲಿ ನಾವೇನು ಕಾಣ್ತಾ ಇದ್ದೀವಲ್ಲ, ಇದು ಇನ್ಫೆಕ್ಟಿವ್ ಕಂಜಂಕ್ಟಿವೈಟಿಸ್, ಅದರಲ್ಲಿ ವೈರಲ್ ಕಂಜಂಕ್ಟಿವೈಟಿಸ್ ಅಂತ ಕರಿತೀವಿ.
ಹಾಂ
ಇನ್ನೂ ಡೀಟೇಲಾಗಿ ಹೇಳಬೇಕಂದ್ರೆ ಇದನ್ನು ಅಡಿನೋ ವೈರಲ್ ಕಂಜಂಕ್ಟಿವೈಟಿಸ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಇದು ಹೆಚ್ಚಾಗಿ ರೇನಿ ಸೀಸನ್ ಅಥವಾ ಮಾನ್ಸೂನ್ ಸೀಸನಲ್ಲಿ ಕಾಣಿಸುವಂಥ ಒಂದು ಇನ್ಫೆಕ್ಷನ್ ಆಗಿದೆ. ಸೊ ಇದು ಎಲ್ಲರಲ್ಲೂ ಕಾಣಿಸ್ಬೋದು.
ಹ್ಮ್ ಹ್ಮ್
ನಾವು ಹೆಚ್ಚಾಗಿ ಅಡಲ್ಟ್ ಪಾಪ್ಯುಲೇಷನ್ ಅಥವಾ ವಯಸ್ಕರಲ್ಲಿ ಹೆಚ್ಚಾಗಿ ನಾವು ಇದನ್ನು ನೋಡ್ತಾ ಇದ್ದೀವಿ. ಬಟ್ ಅದ್ರ ಜೊತೆ ಜೊತೆಗೆ ಮಕ್ಕಳಲ್ಲಿ ಕೂಡ ಇದು ಬೇಗವಾಗಿ ಸ್ಪ್ರೆಡ್ ಆಗುವಂಥ ಒಂದು ಇನ್ಫೆಕ್ಷನ್ ಆಗಿದೆ.
ಹಾಂ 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 ಹಾಂ
ಸೊ ಮಾನ್ಸೂನ್ ಸೀಸನ್ ಜೊತೆಗೆ ಎಲ್ಲ ವಯಸ್ಕರು ಕೂಡ ಅಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ.
ಹಾಂ ಹಾಂ ಇನ್ನು ಈ ಚಳಿಗಾಲ ಒಂದು, ಮತ್ತೆ ಇದನ್ನ ಮದ್ರಾಸೈ ಅಂತ ಕರೆಯೋದಕ್ಕೆ ಕಾರಣ ಏನು?
ಸೊ ಅದೇ, ಇದು ಮದ್ರಾಸ್ ಐ ಅಂದರೆ ಇದು ಮದ್ರಾಸಲ್ಲಿ ಒರಿಜಿನ್ ಆಗಿದ್ದಲ್ಲ, ಬಟ್ ಮದ್ರಾಸ್ ಅನ್ನೋ ರೀಜನ್ ಅಥವಾ ಈಗ ಚೆನ್ನೈ ಅಂತ ಏನು ಕರಿತೀವಿ ಅಲ್ಲಿ ಕ್ಲಸ್ಟರ್ ಆಗಿ ಕೇಸಸ್ಸು ರಿಪೋರ್ಟ್ ಆಗಿತ್ತು.
ಹಾಂ, ಅಂದ್ರೆ ಬಹಳಷ್ಟು ಜನಕ್ಕೆ ಒಂದೇ ಸಮಯದಲ್ಲಿ ಕಾಣಿಸ್ಕೊಂಡಿತ್ತು.
ಸೊ ಹಾಗಾಗಿ ಭಾಳಷ್ಟು, ಹೌದು, ಹ್ಞೂ ಒಂದೇ ಸಮಯದಲ್ಲಿ, ಹೌದು. ಅದನ್ನು ಎಪಿಡೆಮಿಕ್ ಕೆರಟೋ ಕಂಜಕ್ಟಿವೈಟಿಸ್ ಅಂತ ಕರಿತೀವಿ.
ಹಾಂ ಹಾಂ
ಸೊ ಅದು ಔಟ್ಬ್ರೇಕ್ ಆಗಿದ್ದರಿಂದ ಎಲ್ಲರೂ ಅದು ಮದ್ರಾಸ್ ಐ ಅಂತ ಪ್ರತೀತಿ ಕಾಣಿಸ್ತು. ಬಟ್ ಇವಾಗ ಆ ಟರ್ಮ್ನ ನಾವು ಯೂಸ್ ಮಾಡೋದಿಲ್ಲ.
ಯೂಸ್ ಮಾಡಲ್ಲ.
ಹ್ಞೂ
ಹಾಂ ಹಾಂ ಇನ್ನು ಈ ಕಂಜಂಕ್ಟಿವೈಟಿಸ್ ಅಂದ್ರೆ ಸೋಂಕು ಇರುವ ಕಂಜಂಕ್ಟಿವೈಟಿಸ್ನಲ್ಲಿ ಯಾವ ರೀತಿಯ ರೋಗ ಲಕ್ಷಣಗಳಿರುತ್ತವೆ?
ಹ್ಞೂ ಹಾಂ, ರೋಗ ಲಕ್ಷಣಗಳು ಅಂತ ಬಂದಾಗ ಕಣ್ಣು ಕೆಂಪಾಗೋದು ಆಬ್ವಿಯಸ್ ಆಗಿ ಕಾಣುತ್ತೆ ಎಲ್ಲರಿಗೂ.
ಹಾಂ
ಅದ್ರ ಜೊತೆಗೆ ಕಣ್ಣಲ್ಲಿ ಏನೋ ಬಿದ್ದಿರೋ ಥರ ಫೀಲಿಂಗ್ ಬರುತ್ತೆ, ಅದನ್ನು ಫಾರಿನ್ ಬಾಡಿ ಸೆನ್ಸೇಷನ್ ಅಂತ ಕರಿತೀವಿ.
ಹಾಂ ಹಾಂ
ಮತ್ತು ಕಣ್ಣಲ್ಲಿ ಊತ ಬರುವಂಥದ್ದು, ಜೊತೆಗೆ ಕಣ್ಣು ನೋವಾಗುವಂಥದ್ದು, ಜೊತೆಗೆ ಕಣ್ಣು ಉರಿ ಬರುವಂಥದ್ದು, ಮತ್ತು ಬೆಳಿಗ್ಗೆ ಎದ್ದರೆ ಕಣ್ಣು ರೆಪ್ಪೆ ಬಿಡಲಿಕ್ಕೆ ಕಷ್ಟ ಆಗುವಂಥದ್ದು, ಜೊತೆಗೆ ಈ ಕಣ್ಣಿನ ರೆಪ್ಪೆಗಳೇನಿದೆಯಲ್ಲ ಅದು I lashes stickiness ಅಂತ ಕರಿತೀವಿ, ಅದಾಗಿರ್ಬೋದು.
ಹಾಂ ಹಾಂ ಹ್ಞೂ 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 ಹಾಂ ಹಾಂ
ಸೊ ಕಣ್ಣಲ್ಲಿ ಗೀಜ ಬರುವಂಥದ್ದು, ಡಿಸ್ಚಾರ್ಜ್ ಅಂತ ಏನು ಕರಿತೀವಿ, ಅದು ಬಿಳಿ ಆಗಿರ್ಬೋದು, ಹಳದಿ ಕಲರ್ ಆಗಿರ್ಬೋದು, ಈ ಥರ ಎಲ್ಲ ನಮಗೆ ಕಾಣಿಸ್ಕೊಳ್ಳುತ್ತೆ.
ಹಾಂ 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 ಹಾಗಿದ್ರೆ ತುರಿಕೆ ಇರುತ್ತೆ, ಕೆಲವೊಮ್ಮೆ ಉರಿಯೂತ ಇರಬಹುದು, ಇನ್ನು ಮಂದ ದೃಷ್ಟಿ ಸಹ ಇರುತ್ತಾ ಇದರ ಜೊತೆ?
ಹೌದು ಹೌದು ಹ್ಞೂ ಹೌದು. ಅಡ್ವಾನ್ಸ್ ಕೇಸಸ್ಸಲ್ಲಿ ನಾವು ಈ ಕರಿಗುಡ್ಡೆ ಏನಿದೆಯಲ್ಲ, ಕಾರ್ನಿ ಅಂತ ಕರಿತೀವಿ, ಅದ್ರ ಮೇಲೆ ಬಿಳಿ ಕಲೆಗಳು ಕಾಲು ಕಾಣಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇದು ಎಲ್ಲರಿಗೂ ಆಗಬೇಕಂತ ಏನಿಲ್ಲ, ಬಟ್ ಸ್ವಲ್ಪ ಜನರಲ್ಲಿ ಅದನ್ನು ನಾವು ನೋಡಿದ್ದೀವಿ.
ಹ್ಞೂ ಹ್ಞೂ
ಸೊ ಅದಕ್ಕೆ ನಾವು ಈ ಕಂಪ್ಲೀಟಾಗಿ ಕೆರಟೋ ಕಂಜಂಕ್ಟಿವೈಟಿಸ್ ಅಂತಲೇ ಇದನ್ನು ನಾವು ಕರಿತೀವಿ. ಕರಿಗುಡ್ಡೆ ಇನ್ವಾಲ್ವ್ ಆದಾಗ ಮಾತ್ರನೇ ಕಣ್ಣಲ್ಲಿ ದೃಷ್ಟಿ ಕಮ್ಮಿ ಆಗೋದು ನಾವು ನೋಡ್ತೀವಿ.
ಹಾಂ ಹಾಂ ಇನ್ನು ಡಾಕ್ಟರ್, ಈ ಸೋಂಕಿನ ಜೊತೆ ಜೊತೆಗೆ ಬೇರೆ ಯಾವುದಾದ್ರೂ ರೀತಿಯ ರೋಗ ಲಕ್ಷಣಗಳು ಕಾಣಿಸುತ್ತವ? ಅಂದರೆ ಈಗ ನೀವು ಎರಡು ರೀತಿ ಇರುತ್ತೆ ಅಂತ ಹೇಳಿದ್ರಿ, ಒಂದು ಸೋಂಕು ಇರುವಂತಹದ್ದು, ಮತ್ತೊಂದು ಸೋಂಕು ಇಲ್ದಿರೋ ಅಂಥದ್ದು.
ಹ್ಞೂ ಹ್ಞೂ
ಎರಡರಲ್ಲೂ ಒಂದೇ ರೀತಿಯ ರೋಗ ಲಕ್ಷಣಗಳಿರುತ್ತಾ ಅಥವಾ ಸೋಂಕಿದ್ದವರಲ್ಲಿ ಬೇರೆ ರೀತಿ ಜ್ವರ ಆಗಿರಬಹುದು, ಕೆಮ್ಮು, ನೆಗಡಿ, ಗಂಟಲು ನೋವು ಈ ಥರನೂ ಏನಾದರೂ ಇರತ್ತಾ?
ಹ್ಞೂ ಹೌದು, ಇದು ಜನರಲ್ ಫ್ಲೂ ಸಿಂಪ್ಟಮ್ಸ್ ಕೂಡ ನಮಗೆ ಕಾಣುತ್ತೆ. ಜನರಲ್ ಫ್ಲೂ ಸಿಂಪ್ಟಮ್ಸ್ ಅಂದರೆ ಜ್ವರ ಆಗಿರ್ಬೋದು, ಕೆಮ್ಮು, ನೆಗಡಿ, ಗಂಟಲು ನೋವು, ಬಾಡಿ ಪೇಯ್ನ್, ಜಾಯಿಂಟ್ ಪೇಯ್ನ್ಸ್ ಇದೆಲ್ಲ ಕಾಣಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಇದು ಮಕ್ಕಳಲ್ಲಿ ಹೆಚ್ಚಾಗಿ ಕಾಣಿಸುವಂಥ ಒಂದು ಫ್ಲೂ ಸಿಂಪ್ಟಮ್ಸ್ ಆಗಿದೆ.
ಹಾಂ ಹಾಂ ಇನ್ನು ಡಾಕ್ಟರ್, ರೋಗ ಲಕ್ಷಣಗಳ ಬಗ್ಗೆ ಮಾತಾಡಿದ್ವಿ. ಇದನ್ನ ನಾವು ಸೆಲ್ಫ್ ಲಿಮಿಟಿಂಗ್ ಡಿಸಾರ್ಡರ್ ಅಂತ ಕರಿತೀವಿ.
ಹ್ಞೂ
ಅಂದ್ರೆ ಇದು ತನ್ನಷ್ಟಕ್ಕೆ ತಾನೇ ಗುಣಮುಖ ಆಗುವಂಥದ್ದು ಅಂತ.
ಹ್ಞೂ
ಆ ರೀತಿ ಸಾಧ್ಯತೆಗಳಿದೆಯೇ ಅಥವಾ ಇದರ ಇದಕ್ಕೆ ನಾವು ತಕ್ಷಣ ವೈದ್ಯರ ಬಳಿ ಹೋಗೋ ಅವಶ್ಯಕತೆ ಇದೆಯೇ?
ಹೌದು, ಇದು ಬಂದು ಸೆಲ್ಫ್ ಲಿಮಿಟಿಂಗ್ ಅಂತಲೇ ಹೇಳ್ತೀವಿ. ಇದು ವೈರಲ್ ಡಿಸೀಸ್ ಆಗಿರೋದ್ರಿಂದ ಟ್ವೆಂಟಿ ಒನ್ ಡೇಸಲ್ಲಿ ಅದು ತಂತಾನೇ ಕ್ಯೂರ್ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಏನಂದರೆ ಅದರದೇ ಆದ ಕಾಂಪ್ಲಿಕೇಶನ್ಸ್ ಡೆವಲಪ್ ಆಗುತ್ತೆ.
ಹ್ಮ್
ಜೊತೆಗೆ ಅದ್ರ ಜೊತೆಗೆ ಏನಂದರೆ ಬೇರೆಯವ್ರಿಗೆ ಬೇಗ ಹರಡೋದ್ರಿಂದ ನಾವು ತುಂಬ ಬೇಗ ಟ್ರೀ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋದು ಉತ್ತಮ.
ಹಾಂ ಹಾಂ ಹಾಗಿದ್ದಲ್ಲಿ ನೀವು ಇದನ್ನ ಒಂದು ಸಾಂಕ್ರಾಮಿಕ ಅಂತ ಹೇಳ್ತೀರಾ, ಒಬ್ಬರಿಂದ ಇನ್ನೊಬ್ಬರಿಗೆ ಬೇಗ ಹರಡುವಂಥದ್ದು.
ಹೌದು ಹೌದು ಹ್ಞೂ ಹೌದು.
ಹಾಗಿದ್ದಲ್ಲಿ ಯಾವ ರೀತಿಯ ಲಕ್ಷಣಗಳು ಅಥವಾ ನಾವು ಯಾವ ರೀತಿ ಇನ್ನೊಬ್ಬರ ಜೊತೆ ಇಂಟರಾಕ್ಟ್ ಮಾಡುವಾಗ ಇದು ಹರಡೋ ಸಾಧ್ಯತೆ ಇರುತ್ತೆ?
ಓಕೆ, ಸೊ ಏನಂದರೆ ಇದು ಕಣ್ಣಲ್ಲಿ ಇವಾಗ ಇನ್ಫೆಕ್ಷನ್ ಆಗಿರೋರು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರೆ ಇನ್ಫೆಕ್ಷನ್ ಆಗುತ್ತೆ ಅನ್ನೋದು ಅದು it's A myth, ಕುರುಡು ನಂಬಿಕೆ.
ಕುರುಡು ನಂಬಿಕೆ ಅಂತ ಹೇಳ್ತೀರಾ?
ಹೌದು.
ಹಾಂ
ಸೊ ಇದು ಇನ್ಫೆಕ್ಷನ್ ಸ್ಪ್ರೆಡ್ ಆಗೋದು ಹೇಗೆ ಅಂತಂದರೆ, ಇನ್ಫೆಕ್ಷನ್ ಆಗಿರೋ ವ್ಯಕ್ತಿಯಲ್ಲಿ ಈ ಗಲೀಜು, ಗೀಜ ಅಂತ ಕರಿತೀವಿ, ಮತ್ತು ಕಣ್ಣಲ್ಲಿ ನೀರು ಬರೋದು ಅದೆಲ್ಲನೂ ಇದ್ದಾಗ ಅವರೇನಾದರೂ ಕಣ್ಣಿಂದ ಬೇರೆ ಕಡೆ ಟಚ್ ಮಾಡಿ ಆ ಸರ್ಫೇಸನ್ನು ನಾವು ಕಣ್ಣಿಗೆ ಮುಟ್ಟಿಕೊಂಡ್ರೆ ಇದನ್ನು I surface contact ಅಂತ ಕರಿತೀವಿ.
ಹ್ಮ್
ಈ ಥರ ಆದಾಗ ಮಾತ್ರನೇ ಅದು ಸ್ಪ್ರೆಡ್ ಆಗುತ್ತೆ. ಸೊ ಹಾಗಾಗಿ ಇನ್ಫೆಕ್ಟೆಡ್ ಪರ್ಸನ್ ಯೂಸ್ ಮಾಡಿರೋ ಅಂಥ personal belongings like towels, kerchiefs, soaps ಇದೆಲ್ಲ ಪರ್ಸ್ನಲ್ ಬಿಲಾಂಗಿಂಗ್ಸಿಂದನೂ ಅದು ಸ್ಪ್ರೆಡ್ ಆಗುತ್ತೆ.
ಹ್ಮ್ ಹ್ಮ್ ಹಾಂ
ಒಬ್ಬರಿಂದ ಒಬ್ಬರಿಗೆ ಹರಡದೇ ಇರೋ ಥರ ನಾವು ನೋಡ್ಕೋಬೇಕಾಗುತ್ತೆ.
ಹಾ ಹಾಗಿದ್ದಲ್ಲಿ ಕೈಗಳನ್ನು ಶುಭ್ರತೆಯಿಂದ ನಾವು ಇಟ್ಕೊಳ್ಬೇಕು.
ಹೌದು. ಹ್ಞೂ
ಅದರ ಜೊತೆ ನಾವು ಉಪಯೋಗಿಸಿರುವಂತಹ ವಸ್ತ್ರ ಆಗಿರಬಹುದು, ದಿಂಬಿನ ಕವರ್ ಆಗಿರಬಹುದು, ಅಥವಾ ನಮ್ಮ ಈ ಕಣ್ಣುಗಳಿಗೆ ಉಪಯೋಗ ಉಪಯೋಗಿಸುವಂತಹ ಸೌಂದರ್ಯ ವರ್ಧಕಗಳಾಗಿರಬಹುದು, ಇವು ಯಾವುಗಳನ್ನು ನಾವು ಇನ್ನೊಬ್ಬರ ಜೊತೆ ಹಂಚ್ಕೊಳ್ಬಾರ್ದು ಅಂತ ಹೇಳ್ತಿದ್ದೀರಿ.
ಹ್ಞೂ ಕಾಸ್ಮೆಟಿಕ್ಸ್. ಹೌದು. ಹ್ಞೂ ಹೌದು ಹೌದು ಹೌದು.
ಅದರ ಜೊತೆಗೆ ನಮ್ಮ ಶುಚಿತ್ವ, ನೈರ್ಮಲ್ಯವನ್ನ ಕಾಪಾಡ್ಕೊಳ್ಬೇಕು.
ಹ್ಞೂ ಹ್ಞೂ
ಇದಕ್ಕೆ ಪ್ರತ್ಯೇಕವಾದ ಒಂದು ಟವಲನ್ನು ಇಟ್ಕೊಳ್ಬೇಕು.
ಹೌದು. ಹ್ಞೂ
ಈ ರೀತಿಯ ಪ್ರೋಟೋಕಾಲ್ಸ್ ಅಥವಾ ರೂಲ್ಸ್ಗಳನ್ನು ನಾವು ಫಾಲೋ ಮಾಡೋದ್ರಿಂದ ಇನ್ನೊಬ್ಬರಿಗೆ ಹರಡುವಂತೆ ನಾವು ಅದನ್ನು ಸ್ಟಾಪ್ ಮಾಡ್ಬೋದು ಅಂತ.
ಹ್ಞೂ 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 ಹೌದು, ತಡೆಗಟ್ಬೋದು. ಹೌದು ಹೌದು.
ಹಾಂ ಹಾಂ ಇನ್ನು ಡಾಕ್ಟರ್, ಇದಕ್ಕೆ ಯಾವ ಯಾವ ರೀತಿಯ ಚಿಕಿತ್ಸೆಗಳಿದೆ?
ಹ್ಞೂ ಇದಕ್ಕೆ ನಾವು ಇದು ಸೆಲ್ಫ್ ಲಿಮಿಟಿಂಗ್ ಅಂತ ಹೇಳಿದ್ರು ಕೂಡ ನಮಗೆ ಇದಕ್ಕೆ ಟ್ರೀಟ್ಮೆಂಟು ಬೇಕಾಗುತ್ತೆ.
ಹಾಂ ಹಾಂ
ಒಂದು ಏನಂದರೆ ಆಗಲೇ ನಾವು ಹೇಳಿದಾಗೆ ಇದು ಬೇಗ ಅವ್ರು ಬೇರೆಯವ್ರಿಗೆ ಬೇಗ ಸ್ಪ್ರೆಡ್ ಆಗುವಂಥ ಚಾನ್ಸಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ರೆಡ್ನೆಸ್ ಬಂತು ಅಂದರೆ ಜನರು ಏನು ಮಾಡ್ತಾರೆ, ಫಾರ್ಮಸಿಗೆ ಹೋಗ್ಬಿಟ್ಟು ಅವರೇ ಡ್ರಾಪ್ಸ್ ಒಂದು ತೊಗೊಂಡು ಹಾಕೊಳ್ಳೋ ಚಾನ್ಸಸ್ ಇರುತ್ತೆ. ಅದನ್ನು ನಾವು ಓ ಟಿ ಸಿ ಅಂತ ಕರಿತೀವಿ, ಓವರ್ the counter drugs ಅಂತ.
ಹ್ಮ್
ಆ ಥರ ಏನಾಗುತ್ತೆ ಅಂದರೆ ಆ್ಯಂಟಿಬಯೋಟಿಕ್ಸ್ ಮತ್ತು ಸ್ಟೀರಾಯ್ಡ್ ಅನ್ನೋ ಡ್ರಾಪ್ಸನ್ನ ಮಿಸ್ಅಬ್ಯೂಸ್ ಅಂದರೆ ಅಬ್ಯೂಸ್ ಮಾಡೋದು ಸಾಧ್ಯತೆಗಳು ಜಾಸ್ತಿ. ಆ ಥರ ಆಗದೇ ಇರೋ ಕಾರಣಕ್ಕೆ ನಾವು ಡಾಕ್ಟರ್ನ ದಯವಿಟ್ಟು ಭೇಟಿಯಾಗಿ ನೀವು ಯಾವ ಸ್ಟೇಜಲ್ಲಿ ಇದ್ದೀರಾ, ನಿಮಗೆ ನಿಜವಾಗ್ಲೂ ಆ್ಯಂಟಿಬಯೋಟಿಕ್ಸ್ ಬೇಕಾ, ಸ್ಟೀರಾಯ್ಡ್ ಬೇಕಾ ಅಂತ ನಾವು ಡಿಸೈಡ್ ಮಾಡಿ ನಿಮಗೆ ಬೇಕಾದ ಸೂಕ್ತವಾದ ಟ್ರೀಟ್ಮೆಂಟ್ನ ನಾವು ಸ್ಟಾರ್ಟ್ ಮಾಡ್ತೀವಿ.
ಹಾಂ ಹಾಂ ಹಾಗಿದ್ರೆ ವೀಕ್ಷಕರೇ, ಇದೊಂದು ಬಹಳ ಮುಖ್ಯವಾದ ಅಂಶ. ತಾವು ಹೇಳೋದು ನಾವಾಗ ನಾವೇ ಇದನ್ನ ಇದಕ್ಕೆ ಚಿಕಿತ್ಸೆ ಪಡೆಯೋದಕ್ಕೆ ಹತ್ತಿರದ ಯಾವುದೋ ಒಂದು ದವಾಖಾನೆಗೆ ಹೋಗಿ ತಗೊಳ್ಳೋದ್ರಿಂದ ಆ ಔಷಧಿ ಅವ್ರು ಏನು ಕೊಡ್ತಾರೆ ಅವು ಸ್ಟಿರಾಯ್ಡ್ ಅಥವಾ ಆಂಟಿಬಯೋಟಿಕ್ಗಳಾಗಿದ್ರೆ ನಮ್ಮ ದೇಹಕ್ಕೆ ಅಥವಾ ನಮ್ಮ ಕಣ್ಣುಗಳಿಗೆ ಅವುಗಳ ಅವಶ್ಯಕತೆ ಇನ್ನೂ ಬಂದಿರೋದಿಲ್ಲ.
ಹ್ಞೂ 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 ಹ್ಞೂ
ಆದರೆ ಅದನ್ನು ಉಪಯೋಗಿಸೋದ್ರಿಂದ ಅದು ಒಂದು ರೀತಿಯ ಅಬ್ಯೂಸ್ ಅಥವಾ ಅದು ನಮ್ಮ ಕಣ್ಣುಗಳಿಗೆ ಹಾನಿ ಮಾಡುವಂತಹ ಸಾಧ್ಯತೆಗಳು ಸಹ ಇರುತ್ತೆ ಅಂತ ಹೇಳ್ತೀರಾ.
ಹ್ಞೂ ಹೌದು ಹೌದು.
ಹಾಗಿದ್ದಲ್ಲಿ ನಾವು ಅತಿ ಶೀಘ್ರವಾಗಿ ವೈದ್ಯರ ಬಳಿ ಹೋಗೋದ್ರಿಂದ ಇವೆಲ್ಲವನ್ನ ನಾವು ತಡೆಗಟ್ಟೋದಕ್ಕೆ ಸಾಧ್ಯ ಆಗತ್ತೆ.
ಹ್ಞೂ ಹೌದು ಹೌದು.
ಇನ್ನು ಆಸ್ಪತ್ರೆಗಳಿಗೆ ಈ ರೀತಿ ಈಗ ನಾವು ನೋಡ್ತಿದ್ದೀವಿ, ಬೆಂಗಳೂರಿನಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಕಂಜಂಕ್ಟಿವೈಟಿಸ್ ಸಂಖ್ಯೆ ಬಹಳ ಹೆಚ್ಚಾಗಿದೆ.
ಹ್ಞೂ ಹ್ಞೂ ಹೌದು.
ಹೀಗಿದ್ದಾಗ ಬಹಳಷ್ಟು ಮಂದಿ ರೋಗಿಗಳು ಒಂದೇ ಸಲ ಆಸ್ಪತ್ರೆಗೆ ದೌಡಾಯಿಸಿದಾಗ ನೀವು ಆಸ್ಪತ್ರೆಗಳಲ್ಲಿ ಯಾವ ರೀತಿಯ ಚಿಕಿತ್ಸೆ ಅಥವಾ ಇದನ್ನ ಹೇಗೆ ನೀವು ಮ್ಯಾನೇಜ್ ಮಾಡ್ತೀರಾ?
ಹ್ಞೂ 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 ಒಂದು ಏನಂದರೆ ನಮ್ಮ ಗೌರ್ಮೆಂಟ್ ಸೆಟಪ್ಪಲ್ಲಿ ಪೇಷಂಟ್ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು.
ಹಾ
ಬಟ್ ಹೊರಗಡೆ ಪ್ರೈವೇಟ್ ಪ್ರಾಕ್ಟೀಸಲ್ಲಿ ಏನಂದರೆ ಇನ್ಫೆಕ್ಷನ್ ಇರೋವಂಥವ್ರಿಗೆ ಬೇರೆ ಟೈಮ್ ಸ್ಲಾಟನ್ನು ಅಲಾಟ್ ಮಾಡಿ ನಾವು ಅವ್ರಿಗೆ ಆದ ಒಂದು ಪ್ರತ್ಯೇಕ ಟೈಮ್ ಕೊಟ್ಟು ನಾವು ಅದನ್ನು ಮ್ಯಾನೇಜ್ ಮಾಡ್ಬೋದು.
ಹಾಂ ಹಾಂ
ಒಂದು ಒಂದು ಸಲ ಅವರು ಹಾಸ್ಪಿಟಲ್ಗೆ ಬಂತು ಅಂದರೆ ಅವರನ್ನ ಚೆಕ್ ಮಾಡಿ ಆದಷ್ಟು ಬೇಗ ಅವರನ್ನು ವಾಪಸ್ ಕಳಿಸೋ ಒಂದು ವ್ಯವಸ್ಥೆನ ಮಾಡಬೇಕು. ಅದ್ರ ಜೊತೆಗೆ ಇನ್ಫೆಕ್ಟೆಡ್ ಪರ್ಸನ್ನ ನಾವು ಟಚ್ ಮಾಡಿದ್ರೆ ಟೆಸ್ಟ್ ಮಾಡಲಿಕ್ಕೆಲ್ಲ ಟಚ್ ಮಾಡೇ ಮಾಡ್ತೀವಿ.
ಹಾಂ ಹಾಂ
ಸೊ ಆ ಥರ ಮಾಡಿದಾಗ ನಾವು ಮತ್ತೆ ಹ್ಯಾಂಡ್ ವಾಶ್ ಟೆಕ್ನಿಕ್ಸ್ನ ಪ್ರಾಪರಾಗಿ ಯೂಸ್ ಮಾಡಬೇಕು.
ಹೌದು.
ಜಸ್ಟ್ ಸೋಪ್ ಆ್ಯಂಡ್ ವಾಟರಲ್ಲಿ ಹ್ಯಾಂಡ್ ವಾಶ್ ಮಾಡಲೇಬೇಕಾಗುತ್ತೆ. ಪ್ರತಿ ಪೇಷಂಟ್ ಮುಟ್ಟಿದ ತಕ್ಷಣ ಅಥವಾ ಮುಟ್ಟಕ್ಕೆ ಮುಂಚೆ ನಾವು ಹ್ಯಾಂಡ್ ವಾಶ್ ಟೆಕ್ನಿಕ್ಸ್ನ ನಾವು ಕರೆಕ್ಟಾಗಿ ಫಾಲೋ ಮಾಡಬೇಕಾಗುತ್ತೆ. ನಮ್ಮ ಜೊತೆಗೆ ನಮ್ಮ ಜೊತೆ ಇರುವಂಥ ಅಸಿಸ್ಟೆಂಟ್ಸ್ಗಳು ಕೂಡ ಹ್ಯಾಂಡ್ ವಾಶ್ ಟೆಕ್ನಿಕ್ಸ್ನ ಫಾಲೋ ಮಾಡಬೇಕು. ಇದು ಒಂದು.
ಹ್ಮ್
ಇದು ನೆಕ್ಸ್ಟ್ ಬಂದುಬಿಟ್ಟು ಪೇಷಂಟ್ನ ಎಕ್ಸಾಮಿನ್ ಮಾಡೋಕ್ಕೆ ಯೂಸ್ ಮಾಡಿರೋ ಇನ್ಸ್ಟ್ರೂಮೆಂಟ್ಸ್ ಆಗಿರ್ಬೋದು ಅಥವಾ ಸರ್ಫೇಸ್ ಆಗಿರ್ಬೋದು, ಅದನ್ನೆಲ್ಲನೂ ಅವ್ರು ಹೋಗಿದ ತಕ್ಷಣ ಕ್ಲೀನ್ ಮಾಡಬೇಕಾಗುತ್ತೆ. ಇದು ಎರಡನೇದು. ಮತ್ತು ಇನ್ನೊಂದು ಬಂದು ಕಾಂಟ್ಯಾಕ್ಟ್ ಪ್ರೊಸೀಜರ್ಸ್ ಅಂತ ಕರಿತೀವಿ.
ಹ್ಮ್
ಇವಾಗ ಕಣ್ಣಲ್ಲಿ ಪ್ರೆಷರ್ ಚೆಕ್ ಮಾಡಲಿಕ್ಕೆ ಇನ್ಸ್ಟ್ರೂಮೆಂಟ್ಸ್ ಯೂಸ್ ಮಾಡ್ತೀವಿ, ಕಣ್ಣಿಂದ ದೃಷ್ಟಿ ಪರೀಕ್ಷೆ ಮಾಡಲಿಕ್ಕೆ ಒಂದು ಇನ್ಸ್ಟ್ರೂಮೆಂಟ್ಸ್ ಯೂಸ್ ಮಾಡ್ತೀವಿ.
ಹ್ಮ್
ಸೊ ಈ ಥರ ಕಾಂಟ್ಯಾಕ್ಟ್ ಪ್ರೊಸೀಜರ್ಸ್ನ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಮತ್ತು ಆದಷ್ಟು ಬೇಗ ಪೇಷಂಟ್ಸ್ನ ನಾವು ನೋಡಿ ಕಳಿಸೋವಂಥ ವ್ಯವಸ್ಥೆನ ಮಾಡಬೇಕು.
ಹಾಂ ಹಾಂ ಇದು ಖಾಸಗಿ ಆಸ್ಪತ್ರೆಗಳಲ್ಲಿ ನೀವು ಹೇಳಿದ ಹಾಗೆ ಅವ್ರನ್ನ ಒಂದು ಪ್ರತ್ಯೇಕ ಸಮಯದಲ್ಲಿ ನಾವು ಕಂಡು ಕಳುಹಿಸ್ಬೋದು.
ಹ್ಞೂ ಹ್ಞೂ
ಆದರೆ ಬಹಳಷ್ಟು ಮಂದಿ ಸರ್ಕಾರಿ ಆಸ್ಪತ್ರೆಗಳಿಗೆ ಬರೋದ್ರಿಂದ ಅಲ್ಲಿಯೂ ಸಹ ವೇಗವಾಗಿ ನೀವು ಇವೆಲ್ಲವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಬೇಕಾಗತ್ತೆ.
ಹ್ಞೂ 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 ಹೌದು ಹೌದು. ಅದು ಎಷ್ಟು ಸಾಧ್ಯನೋ ಅಷ್ಟು ನಾವು ನೋಡಿ, ಬೇಗ ನೋಡಿ ನಾವು ಪೇಷಂಟ್ಸ್ನ ಕಳಿಸೋ ವ್ಯವಸ್ಥೆ ಅಂತೂ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಇನ್ನು ಇದು ಸಮುದಾಯ ಲೆವೆಲ್ನಲ್ಲಿ ಆದಾಗ, ಅಂದರೆ ಬಹಳಷ್ಟು ಮಂದಿ ಕಮ್ಯುನ್ ಕಮ್ಯುನಿಟಿ ಲೆವೆಲ್ಗಳಲ್ಲಿ ಆದಾಗ ಸರ್ಕಾರದ ವತಿಯಿಂದ ಯಾವ ರೀತಿಯಾದರೂ ನಾವು ನೀವು ಜನರಿಗೆ ಇದರ ಬಗ್ಗೆ ಒಂದು ಜಾಗರೂಕ ಜಾಗರೂಕತೆಯನ್ನು ಮೂಡಿಸೋದಕ್ಕೆ ಯಾವುದಾದ್ರೂ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಾ?
ಅಂದರೆ ಎನ್ ಪಿ ಸಿ ಬಿಯಿಂದ ನಮಗೆ ಡೇಟಾ ಕಲೆಕ್ಟ್ ಮಾಡ್ತಾ ಇದ್ದೀವಿ.
ಹಾಂ
ಜೊತೆಗೆ ಈ ಥರ ಪ್ರೋಗ್ರಾಮ್ಸು ಮತ್ತು ಎಷ್ಟೊಂದು ನಮ್ಮದು ಆಲ್ ಇಂಡಿಯಾ ಆಫ್ಥಾಲ್ಮಿಕ್ ಸೊಸೈಟಿಯಿಂದ ಗೈಡ್ಲೈನ್ಸು ನಮಗೆ ಬಂದಿದೆ.
ಹ್ಞೂ
ತುಂಬ ವಿಡಿಯೋಸು ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿದೆ. ಜೊತೆಗೆ ಖಾಸಗಿ ಚಾನೆಲ್ಗಳಲ್ಲೂ ಕೂಡ ಅವೇರ್ನೆಸ್ ಪ್ರೋಗ್ರಾಮ್ಸ್ ಬರ್ತಾ ಇದೆ.
ಹಾಂ
ಮತ್ತು ನಾವು ಕೂಡ ಪೇಷಂಟ್ಸ್ಗೆ ಜೊತೆಗೆ ಪೇಷಂಟ್ ರಿಲೇಟಿವ್ಸ್ಗೆ ಎಲ್ಲರಿಗೂ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಇನ್ನು ಡಾಕ್ಟರ್, ಬಹಳಷ್ಟು ಮಂದಿ ಕಾಂಟ್ಯಾಕ್ಟ್ ಲೆನ್ಸ್ಗಳನ್ನು ಬಳಸ್ತಾರೆ. ಅಂತಹ ರೋಗಿಗಳಲ್ಲಿ ಈ ರೀತಿಯ ಕಂಜಂಕ್ಟಿವೈಟಿಸ್ ಆದಾಗ ಅವರು ಬೇರೆ ರೀತಿಯ ಚಿಕಿತ್ಸೆ ಏನಾದರೂ ಪಡ್ಕೊಳ್ಬೇಕಾಗತ್ತಾ? ಅವರು ಯಾವ ರೀತಿಯ ಮುಂಜಾಗರೂಕತೆಯನ್ನು ವಹಿಸಬೇಕಾಗತ್ತೆ?
ಇದು ವೈರಸ್ ಬಂದು twenty one days at least ಇರುತ್ತೆ. ಸೊ ಹಾಗಾಗಿ ಕಾಂಟ್ಯಾಕ್ಟ್ ಲೆನ್ಸ್ ಯೂಸರ್ಸಲ್ಲಿ ಈ ಥರ ರೋಗ ಲಕ್ಷಣಗಳು ಕಂಡು ಬಂದರೆ ಕಾಂಟ್ಯಾಕ್ಟ್ ಲೆನ್ಸ್ ಯೂಸೇಜ್ನ ಸ್ಟಾಪ್ ಮಾಡಬೇಕಾಗುತ್ತೆ. ಅಟ್ಲೀಸ್ಟ್ ಒನ್ ಮಂತ್ ಆದರೂ ಅವರು ಕಾಂಟ್ಯಾಕ್ಟ್ ಲೆನ್ಸ್ ಯೂಸ್ ಮಾಡೋದನ್ನು ಸ್ಟಾಪ್ ಮಾಡಬೇಕು.
ಹಾಂ ಹಾಂ
ಮತ್ತು ಅದಕ್ಕೆ ಕಂಜಂಕ್ಟಿವೈಟಿಸ್ಗೆ ಏನು ಅಪ್ರೋಪ್ರಿಯೇಟ್ ಟ್ರೀಟ್ಮೆಂಟ್ ಬೇಕು ಅದನ್ನು ತೊಗೋಬೇಕಾಗುತ್ತೆ.
ಹಾಂ ಹಾಂ ಇನ್ನು ಈ ಕಂಜಂಕ್ಟಿವೈಟಿಸ್ ಆದಾಗ ಅವು ಕಣ್ಣುಗಳಿಗೆ ಮಾತ್ರ ಸೀಮಿತವಾಗಿರುತ್ತಾ ಅಥವಾ ಬೇರೆ ಅಂಗಗಳು ಸಹ ಇವುಗಳಿಂದ ಅಫೆಕ್ಟ್ ಆಗೋದಕ್ಕೆ ಸಾಧ್ಯ ಇದೆಯಾ?
ಹೌದು, ಮೇನ್ಲಿ ರೆಸ್ಪಿರೇಟರಿ ಸಿಸ್ಟಮ್ ಅಂತ ಕರಿತೀವಿ. ಇದರಲ್ಲಿ ನಮಗೆ ಫೆರಿಂಗೋ ಕಂಜಂಕ್ಟಿವಲ್ ಫೀವರ್ ಅಂತಲೇ ಒಂದು ಎಂಟಿಟಿ ಇದೆ. ಸೊ ಆ ಥರ ಬಂದಾಗ ರೆಸ್ಪಿರೇಟರಿ ಸಿಸ್ಟಮ್ ಆಗಿರ್ಬೋದು, ಜಾಯಿಂಟ್ ಪೇನ್, ಮಸ್ಕ್ಯುಲರ್ ಸಿಸ್ಟಮ್ ಕೂಡ ಇನ್ವಾಲ್ವ್ ಆಗುತ್ತೆ.
ಹಾಂ ಹಾಂ
ಕಣ್ಣಿನ ಜೊತೆ ಜೊತೆಗೆ ಈ ಸಿಸ್ಟಮ್ಸ್ ಕೂಡ ಇನ್ವಾಲ್ವ್ ಆಗುತ್ತೆ.
ಹಾಂ ಹಾಂ ಅಂದರೆ ಈ ಸೋಂಕು ಕಡಿಮೆ ಆಗ್ತಾ ಕ್ರಮೇಣವಾಗಿ ಅವೆಲ್ಲ ಅಂಗಗಳಿಗೂ ಆಗಿರುವಂತಹ ಪರಿಣಾಮ ಸಹ ಅದರ ಜೊತೆ ವಾಸಿಯಾಗತ್ತಾ?
ಹೌದು ಹೌದು. ನಾವು ಇವಾಗ ಯಾವ ಥರ ಕ್ಲ ಸಿಮ್ಟಮ್ಸ್ ನೋಡ್ತಾ ಇದ್ದೀವಿ ಅಂತಂದರೆ, ಸ್ವಲ್ಪ ಜನ ಪೇಷಂಟ್ಸು ನನಗೆ ಒಂದು ವಾರ ಮುಂಚೆ ಕೆಮ್ಮು ನೆಗಡಿ ಇತ್ತು, ಇವತ್ತು ನನಗೆ ಕಣ್ಣು ಕೆಂಪಾಗಿದೆ ಅಂತ ಬರ್ತಾ ಇದ್ದಾರೆ.
ಹ್ಞೂ
ಇನ್ನು ಸ್ವಲ್ಪ ಜನ ಹೇಳ್ತಾರೆ ನನಗೆ ಕಣ್ಣು ಕೆಂಪಿದೆ ಇವತ್ತು, ಮತ್ತೆ ಫಾಲೋಅಪ್ಪಲ್ಲಿ ಬಂದಾಗ ಇವಾಗ ಜ್ವರ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾವು ಎರಡೂ ಥರ ಕೇಸಸ್ನ ನೋಡ್ತಾ ಇದ್ದೀವಿ.
ಹಾಂ ಹಾಂ
ಸೊ ಜ್ವರ ಬಂದು ಫೈವ್ ಡೇಸ್ ಆದಮೇಲೆ ಕೂಡ ಕಣ್ಣು ಕೆಂಪಾಗುತ್ತೆ, ಇಲ್ಲ ಕಣ್ಣು ಕೆಂಪಾಗಿ ಒಂದು ವಾರ ಆದಮೇಲೆ ಕೂಡ ಫೀವರ್ ಬರುವಂಥ ಚಾನ್ಸಸ್ ಇರುತ್ತೆ.
ಹ್ಞೂ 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 ಇನ್ನು ಇದುವರೆಗೂ ನೀವು ವೈರಲ್ ಕಂಜಂಕ್ಟಿವೈಟಿಸ್ ಬಗ್ಗೆ ಹೇಳಿದ್ರಿ. ಈ ಕಾರ್ಯಕ್ರಮ ಶುರುವಾದಾಗ ತಾವು ಹೇಳ್ತಿದ್ರಿ ಬ್ಯಾಕ್ಟೀರಿಯಾಯಿಂದ ಸಹ ಆಗೋದಕ್ಕೆ ಸಾಧ್ಯ ಅಂತ.
ಹಾಂ, ಹೌದು
ಈ ಬ್ಯಾಕ್ಟೀರಿಯಲ್ ಕಂಜಂಕ್ಟಿವೈಟಿಸ್ ಯಾವ ರೀತಿ ವಿಭಿನ್ನವಾಗಿರುತ್ತೆ? ಯಾವುದಾದ್ರೂ ಬೇರೆ ರೀತಿಯ ರೋಗ ಲಕ್ಷಣಗಳಿರುತ್ತೆ?
ಹೌದು. ಬ್ಯಾಕ್ಟೀರಿಯಲ್ ಕಂಜಂಕ್ಟಿವೈಟಿಸ್ ಹೆಚ್ಚಾಗಿ ನಾವು ಮಕ್ಕಳಲ್ಲಿ ಕಾಣುವಂಥದ್ದು, ನವಜಾತ ಶಿಶುಗಳಲ್ಲಿ ಜೊತೆಗೆ ಚಿಲ್ಡ್ರನಲ್ಲಿ ಏಜ್ ಗ್ರೂಪಲ್ಲಿ ನಾವು ಕಾಣಿಸುವಂಥದ್ದು.
ಆಹಾ
ಸೊ ಅದರಲ್ಲಿ ಸಿಮ್ಟಮ್ಸ್ ಹೇಗಿರುತ್ತೆ ಅಂದರೆ, ನಾನು ಡಿಸ್ಚಾರ್ಜ್ ಅಂತ ಏನು ಹೇಳ್ತಾ ಇದ್ನಲ್ಲ, ಕಣ್ಣಲ್ಲಿ ಗೀಜ ಬರುವಂಥದ್ದು, ಅದು ತುಂಬ ಹೆಚ್ಚಾಗಿ ಕಾಣಿಸುತ್ತೆ.
ಆಹಾ ಹ್ಞೂ
ಜೊತೆಗೆ ಅದು ಯೆಲ್ಲೋ ಕಲರ್ ಪಸ್ ಟೈಪ್ ಇರುತ್ತೆ. ಸೊ ಅದು ವೈರಲ್.
ಆಹಾ
ಅದು ನಮಗೆ ಜೊತೆಗೆ ಪೇನ್, ತುಂಬ ಕಣ್ಣು ನೋವಾಗುವಂಥದ್ದು ಜಾಸ್ತಿ ಇರುತ್ತೆ, ಕಣ್ಣು ರೆಪ್ಪೆಗಳೆಲ್ಲ ಅಂಟ್ಕೊಳ್ಳುವಂಥದ್ದು ಜಾಸ್ತಿ ಕಾಣುತ್ತೆ.
ಆಹಾ ಹ್ಞೂ ಹ್ಞೂ
ವೈರಲ್ ಕಂಜಂಕ್ಟಿವೈಟಿಸಲ್ಲೂ ಕೂಡ ಅದು ಸೆಕೆಂಡ್ರಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಕೂಡ ಇರುತ್ತೆ.
ಹಾಂ ಹಾಂ ವೈರಾಣುವಿಂದ ಸಹ ಅದು ಬ್ಯಾಕ್ಟೀರಿಯಾ ಆಗೋದಕ್ಕೆ ಸಾಧ್ಯ ಇರುತ್ತೆ.
ಹೌದು, ಹ್ಞೂ bacterial conjunct secondary bacterial infection ಅಂತ ನಾವು ಕರಿತೀವಿ.
ಹಾಂ ಹಾಂ ಇನ್ನು ಇದು ಮಕ್ಕಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳೋದ್ರಿಂದ ಮಕ್ಕಳಿಗೆ ಎಷ್ಟು ಬೇಗ ಇದನ್ನ ಗುಣಪಡಿಸೋದಕ್ಕೆ ಸಾಧ್ಯ?
ಹ್ಞೂ
ಸುಮಾರು ಎಷ್ಟು ಅವಧಿ ಬೇಕಾಗತ್ತೆ?
ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದರೆ ಮಕ್ಕಳಲ್ಲಿ ಇದು ಬೇಗ ವಾಸಿ ಆಗುತ್ತೆ. They respond very well for the treatment.
hmm
ಅಂತಂದರೆ ಮೂರ್ನಾಲ್ಕು ದಿನಗಳಲ್ಲೇ ಮಕ್ಕಳು ಬೇಗ ವಾಸಿ ಆಗ್ತಾರೆ.
ಹಾಂ ಹಾಂ
ಸೊ ಹಂಗಾಗಿ ಅದ್ರ ಬಗ್ಗೆ ಏನು ನೀವು ವರಿ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ.
ಹ್ಞೂ ಇನ್ನು ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ವಾಯು ಮಾಲಿನ್ಯ ಹಾಗೂ ಬೇರೆ ಹಲವು ಕಾರಣಗಳಿಂದ ಬಹಳಷ್ಟು ಮಂದಿಗೆ ಅಲರ್ಜಿ ತೊಂದರೆಗಳಿದೆ.
ಹ್ಞೂ
ಇದು ಸೋಂಕು ರಹಿತವಾಗಿರುವಂತಹ ಕಂಜಂಕ್ಟಿವೈಟಿಸ್.
ಹೌದು. ಹ್ಞೂ
ಅಂತಹ ಅಲರ್ಜಿ ಇರುವವರಲ್ಲೂ ಕಣ್ಣು ಕೆಂಪಾಗತ್ತೆ.
ಹ್ಞೂ
ಇದು ಯಾವ ರೀತಿ ವಿಭಿನ್ನವಾಗಿರುತ್ತೆ? ಈಗ ಉದಾಹರಣೆಗೆ ಒಬ್ಬ ಮನುಷ್ಯನಿಗೆ ಆಲ್ರೆಡಿ ಅವರಿಗೆ ತಿಳಿದಿರುತ್ತೆ ನನಗೆ ಅಲರ್ಜಿ ಇದೆ ಅಂತ. ಅಂಥವರಿಗೆ ವೈರಲ್ ಕಂಜಂಕ್ಟಿವೈಟಿಸ್ ಆದರೂ ಸಹ ಅವರು ಇದು ಅಲರ್ಜಿ ಆಗಿರಬಹುದು ಅಂತ ತಿಳ್ಕೊಳ್ಳೋ ಸಾಧ್ಯತೆ ಇದೆ.
ಹ್ಞೂ ಹೌದು.
ಇದನ್ನು ನಾವು ಬೇರ್ಪಡಿಸೋದು ಹೇಗೆ, ಅಥವಾ ಈ ಅಲರ್ಜಿ ಕಂಜಂಕ್ಟಿವೈಟಿಸ್ ಆದಾಗ ಅದಕ್ಕೆ ಯಾವ ರೀತಿಯ ಚಿಕಿತ್ಸೆ ತಗೊಳ್ಬೇಕು?
ಓಕೆ, ಸೊ ಆಲ್ರೆಡಿ ಅಲರ್ಜಿ ಇರೋರಿಗೆ ಸೂಪರ್ ಆ್ಯಡೆಡ್ ವೈರಲ್ ಕಂಜಂಕ್ಟಿವೈಟಿಸ್ ಆಯಿತು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ನಮಗೆ ಡಯಾಗ್ನೋಸ್ ಮಾಡೋದು.
ಹಾಂ ಹಾಂ
ಬಟ್ ಹಿಸ್ಟ್ರಿ ವೈಸ್ ಅಂದರೆ ಮನೆಯಲ್ಲಿ ಯಾರಿಗಾದರೂ ಇತ್ತು ಅಥವಾ ಫ್ಯಾಮಿಲಿ ಫ್ರೆಂಡ್ಸ್ಗೆ ಯಾರಿಗಾದರೂ ಇತ್ತು, ಅದಾದಮೇಲೆ ಕಣ್ಣು ಜಾಸ್ತಿ ಕೆಂಪಾಗಿದೆ ಅಂತಂದರೆ ಜೊತೆಗೆ ಕಣ್ಣಿನಲ್ಲಿ ನಾವು ಸೂಡೋ ಮೆಂಬ್ರೇನ್ ಅಂತ ಒಂದು ಲೇಯರ್ ಫಾರ್ಮ್ ಆಗುತ್ತೆ, ಆ ಥರ ಏನಾದರೂ ಇದೆಯಾ ನೋಡ್ತೀವಿ.
ಹಾಂ ಹಾಂ
ಮತ್ತು ಕಣ್ಣಿನಲ್ಲೇ ಒಂದು ರಿಯಾಕ್ಷನ್, ಪ್ಯಾಪ್ಲರಿ ರಿಯಾಕ್ಷನ್ ಅಂತ ಆಗುತ್ತೆ, ಸೊ ಆ ಥರ ಎಲ್ಲ ಇದೆಯಾ ಅದೊಂದು ಚೆಕ್ ಮಾಡ್ತೀವಿ.
ಹ್ಞೂ
ಸೊ ಇರೋರಿಗೆ ಮತ್ತೆ ಸೂಪರ್ ಆ್ಯಡೆಡ್ ಇನ್ಫೆಕ್ಷನ್ ಆಯಿತು ಅಂದರೆ ಸ್ವಲ್ಪ ಕಷ್ಟನೇ, it's a tricky situation to diagnose, but we still have our own findings to diagnose it.
ಹ್ಞೂ ಹಾಂ ಹಾಂ
ಅದ್ರ ಜೊತೆಗೆ ಅದರ್ವೈಸ್ ಅಲರ್ಜಿ ಕಂಜಂಕ್ಟಿವೈಟಿಸ್ ಅನ್ನೋದು ಈ ಥರ ಒಂದೇ ಸಲ ಒಬ್ಬರಿಂದ ಒಬ್ಬರಿಗೆ ಹರಡೋದಿಲ್ಲ.
ಹಾಂ ಹ್ಞೂ
ಅದು ಏನಂದರೆ ಸಮ್ಟೈಮ್ಸ್ ಒಬ್ಬೊಬ್ಬರಿಗೆ ಥ್ರೂ ಔಟ್ ಇಯರ್ ಇರುತ್ತೆ, ಸ್ವಲ್ಪ ಜನಕ್ಕೆ ಜನರಲ್ ಅಲರ್ಜಿ ಸಿಮ್ಟಮ್ಸ್ ಕೂಡ ಇರುತ್ತೆ, ಆಸ್ಮಾ ಆಗಿರ್ಬೋದು, ಸ್ಕಿನ್ನಲ್ಲಿ ರ್ಯಾಷಸ್ ಆಗಿರ್ಬೋದು, ಇದೆಲ್ಲನೂ ಇರುತ್ತೆ ಅವ್ರಿಗೆ ಜನರಲಿ.
ಹಾಂ ಹಾಂ ಹಾಂ
ಮತ್ತು ಅರ್ಲಿ ಮಾರ್ನಿಂಗ್ ಎದ್ದಾಗ ಜಾಸ್ತಿ ಆಗುತ್ತೆ ಸಿಮ್ಟಮ್ಸು, ಮತ್ತು ಅದರದ್ದೇ ಆದ ಒಂದು ರೋಗ ಲಕ್ಷಣಗಳು ವಿಭಿನ್ನವಾಗಿ ಕಾಣಿಸುತ್ತೆ.
ಹ್ಞೂ ಹ್ಞೂ
ಈ ಥರ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗೋದಿಲ್ಲ.
ಹ್ಞೂ ಹ್ಞೂ ಇನ್ನು ಡಾಕ್ಟರ್, ಈ ಗುಲಾಬಿ ಕಣ್ಣುಗಳು ಅಂದರೆ ಏನು?
ಗುಲಾಬಿ ಕಣ್ಣುಗಳು ಅಂದರೆ ಅದೇ ಈ ಅಲರ್ಜಿ ಕಂಜಂಕ್ಟಿವೈಟಿಸ್ನ ನಾವು ಗುಲಾಬಿ ಕಣ್ಣು ಅಂತ ಹೇಳ್ತೀವಿ.
ಹಾಂ ಹಾಂ
ಈ ಅಲರ್ಜಿ ಕಂಜಂಕ್ಟಿವೈಟಿಸಲ್ಲಿ ನಾವು ಡೀಪರ್ ವೆಸಲ್ಸ್ ಅಂತ ಏನು ಕರಿತೀವಿ ಅದು ನಮಗೆ ಡೈಲೇಟೆಡ್ ಆಗಿ ಕಂಜೆಸ್ಟೆಡ್ ಅಂತ ಆಗುತ್ತೆ. ಸೊ ಆ ಥರ ಆದಾಗ ಇದು ಸ್ವಲ್ಪ ಪಿಂಕಿಶ್ ಕಾಣುತ್ತೆ. ಮತ್ತು ಅಲರ್ಜಿ ಕಂಜಂಕ್ಟಿವೈಟಿಸಲ್ಲಿ ಕಣ್ಣಿನ ಕೆಳಭಾಗದಲ್ಲಿ ಏನಿದೆಯಲ್ಲ ಕಂಜಂಕ್ಟಿವ, ಆ ಪಾರ್ಟು ಜಾಸ್ತಿ ಅಫೆಕ್ಟ್ ಆಗುತ್ತೆ.
ಹಾಂ ಹಾಂ
So inferior conjunctiva will be more congested.
ಹಾಂ ಹಾಂ ಹಾಂ
So ಹಾಗಾಗಿ ಇದನ್ನು ಗುಲಾಬಿ ಕಣ್ಣು ಅಂತ ನಾವು ಕರಿತೀವಿ.
ಹಾಂ ಹಾಂ ಇನ್ನು ಕಂಪ್ಯೂಟರ್ ವಿಜುವಲ್ ಸಿಂಡ್ರೋಮ್ ಅಂತ ಹೇಳಿದ್ರಿ, ಬಹಳ ಮುಖ್ಯ ಇವತ್ತಿನ ಪ್ರಪಂಚದಲ್ಲಿ.
ಹ್ಞೂ ಹೌದು. ಹಾಂ ಹೌದು. ಹ್ಞೂ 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 ಹಾಂ ಹ್ಞೂ
ಬಹಳಷ್ಟು ಮಂದಿ ನಾವೆಲ್ಲ ಸ್ಕ್ರೀನ್ ಟೈಮ್ ಬಹಳ ಹೆಚ್ಚಾಗಿರೋದ್ರಿಂದ ಇದು ಕಂಪ್ಯೂಟರ್ ವಿಜುವಲ್ ಸಿಂಡ್ರೋಮ್ ಅಂದರೆ ಏನು? ಇದರಲ್ಲೂ ಸಹ ಕಣ್ಣುಗಳು ಕೆಂಪಾಗತ್ತಾ?
ಹೌದು. ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಥವಾ ಡ್ರೈ ಐಸ್ ಅಂತ ಏನಂದರೆ ಇದು ಹೆಚ್ಚಾಗಿ ಕಂಪ್ಯೂಟರ್ನ ಬಳಸೋದ್ರಿಂದ ನಮ್ಮ ಕಣ್ಣುಗಳು ಬ್ಲಿಂಕ್ ಮಾಡಲಿಕ್ಕೆ ನಾವು ಮರ್ತು ಬಿಡ್ತೀವಿ.
ಹಾಂ
ಹಾಗಾಗಿ ಕಣ್ಣಲ್ಲಿರೋ ನೀರಿನ ಅಂಶ ಜಾಸ್ತಿ ಆವಿ ಆಗಿಬಿಟ್ಟು ಕಣ್ಣಲ್ಲಿ ಎವಾಪ್ರೇಟಿವ್ ಡ್ರೈನೆಸ್ ಅಂತ ಆಗುತ್ತೆ.
ಹಾಂ
ಇದನ್ನು ಕೂಡ ನಮಗೆ ಕಣ್ಣಲ್ಲಿ ಇರಿಟೇಷನ್, ಫಾರಿನ್ ಬಾಡಿ ಸೆನ್ಸೇಷನ್, ಸ್ವಲ್ಪ ಕಣ್ಣು ಕೆಂಪಾಗೋದು, ಇದೆಲ್ಲ ರೋಗ ಲಕ್ಷಣಗಳು ಕಾಣಿಸುತ್ತೆ. ಆದರೆ ತುಂಬ ಈ ಥರ ವೈರಲ್ ಇನ್ಫೆಕ್ಷನ್ ಥರ ಕಣ್ಣಲ್ಲಿ ಗೀಜು ಬರೋದು, ನೀರು ಬರೋದು ಎಲ್ಲ ಕಮ್ಮಿ.
ಹಾಂ ಹಾಂ ಇನ್ನು ಕೆಲವೊಮ್ಮೆ ಕಣ್ಣುಗಳಲ್ಲಿ ಒಂದು ವಿದೇಶಿ ವಸ್ತು ಅಥವಾ ಫಾರಿನ್ ಬಾಡಿ ಅಂತ ಹೇಳ್ತೀವಿ, ಅವುಗಳು ಸಹ ಕಣ್ಣುಗಳಿಗೆ ಹೊಕ್ಕುವ ಸಾಧ್ಯತೆ ಇರುತ್ತೆ. ಇದನ್ನು ನೀವು ಯಾವ ರೀತಿ ಚಿಕಿತ್ಸೆ ಕೊಡ್ತೀರಾ? ಇದು ಒಂದು ರೀತಿಯ ಕಂಜಂಕ್ಟಿವೈಟಿಸ್ ಅಂತ ಹೇಳ್ಬೋದಾ?
ಹೌದು, ಇದು ಕಣ್ಣಿಗೆ ಫಾರಿನ್ ಬಾಡಿ ಬೀಳೋದು ಸರ್ವೇ ಸಾಮಾನ್ಯವಾಗಿ ಕಾಣುತ್ತೆ. ಇದನ್ನು ನಾವು ಪ್ರೊಫೆಷ್ನಲ್ ಹಜಾರ್ಡ್ ಅಂತ ಕೂಡ ಕರಿತೀವಿ.
ಹ್ಮ್
ಹೆಚ್ಚಾಗಿ ಈ ವೆಲ್ಡರ್ಸಲ್ಲಿ ಆಗಿರ್ಬೋದು ಅಥವಾ ಪೇಂಟರ್ಸಲ್ಲಿ ಆಗಿರ್ಬೋದು, ಅವ್ರಿಗೆ ಪದೇ ಪದೇ ಕಣ್ಣಲ್ಲಿ ನೀರು ಈ ಥರ ಫಾರಿನ್ ಬಾಡಿ ಬರುವಂಥ ಸಾಧ್ಯತೆ ಇರುತ್ತೆ. ಸೊ ಇದರಲ್ಲಿ ಪ್ರೆಸೆಂಟೇಷನ್ ಹೇಗಿರುತ್ತೆ ಅಂದರೆ ಸಡನ್ನಾಗಿ ಕಣ್ಣು ಕೆಂಪಾಗುವಂಥದ್ದು.
ಹ್ಮ್
ನಾನು ಇವಾಗ ಸರಿ ಇದ್ದೆ, ನೆಕ್ಸ್ಟ್ ಮಿನಿಟೇ ನನಗೆ ಕಣ್ಣು ಕೆಂಪಾಗಿದೆ, ಕಣ್ಣು ಬಿಡ್ಲಿಕ್ಕೆ ಆಗ್ತಾ ಇಲ್ಲ, ದೆಲ್ಲ ಸಿವಿಯರ್ ಫೋಟೋಫೋಬಿಯಾ ಅಂದರೆ ಲೈಟಿಗೆ ಇಂಟಾಲರೆನ್ಸು ಭಾಳ ಇರುತ್ತೆ. ಸೊ ಅದು ನಾವು ಅದು ಆದಾಗ ಕಂಜಂಕ್ಟಿವಾ ಕಂಪ್ಲೀಟಾಗಿ ರೆಡ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಟ್ರೀಟ್ಮೆಂಟ್ ಬಂದು ಫಸ್ಟು ನಾವು ನೋಡಿ ಯಾವ ಪಾರ್ಟಲ್ಲಿ ಅದು ಕಸ ಬಿದ್ದಿದೆ, ಅದು ಕಂಜಂಕ್ಟಿವಾದಲ್ಲಾಗಿರ್ಬೋದು ಅಥವಾ ಕಾರ್ನಿಯಾ ಮೇಲಾಗಿರ್ಬೋದು, ಎಲ್ಲಿ ಬಿದ್ದಿದೆ ಅಂತ ನೋಡಿ ನಾವು ಅದಕ್ಕೆ ಕಸನ ತೆಗೆದು ಅದಕ್ಕೆ ಬೇಕಾದ ಒಂದು ಟ್ರೀಟ್ಮೆಂಟನ್ನ ನಾವು ಸ್ಟಾರ್ಟ್ ಮಾಡ್ತೀವಿ.
ಹಾಂ ಹಾಂ ಡಾಕ್ಟರ್, ಈಗಾಗಲೇ ನೀವು ಒಂದು ರೀತಿಯ ಕುರುಡು ನಂಬಿಕೆ ಬಗ್ಗೆ ಹೇಳಿದ್ರಿ, ಕಂಜಂಕ್ಟಿವೈಟಿಸ್ ಇರೋರ್ ಕಣ್ಣು ನೋಡಿದ್ರೆ ನಮಗೂ ಬಂದ್ಬಿಡುತ್ತೆ ಅಂತ.
ಹ್ಞೂ ಹ್ಞೂ
ಅದೇ ರೀತಿ ಬಹಳಷ್ಟು ಜನ ಕಂಜಂಕ್ಟಿವೈಟಿಸ್ ಆದವ್ರಿಗೆ ಅಂಧತ್ವನೇ ಆಗ್ಬಿಡುತ್ತೆ ಅಂತಾನೂ ಸಹ ಬಹಳಷ್ಟು ಜನ ಹೆದರ್ತಾರೆ. ಇದು ಸರಿನಾ?
ಅಂದರೆ ಇದು ಪಾರ್ಶ್ಲಿ ಪಾರ್ಷಲಿ ಟ್ರೂ ಅಂತ ಹೇಳ್ಬೋದು. ಅಂದರೆ ಏನಾಗುತ್ತೆ ಅಂದರೆ ಕಾರ್ನಿಯಾ ಇನ್ವಾಲ್ವ್ ಆಯಿತು ಅಂದರೆ ಕರಿಗುಡ್ಡೆ ಮೇಲೆ ಒಂದು ಬಿಳಿ ಕಲೆಗಳು ಕಾಣಿಸ್ಕೊಳ್ಳುತ್ತೆ. ಅದು ಕಲೆಗಳು ವಾಸಿ ಆಗಲಿಕ್ಕೆ ಅದು ಆರು ತಿಂಗಳಾಗ್ಬೋದು, ಇಲ್ಲ ಒಂದು ವರ್ಷ ಆಗ್ಬೋದು.
ಹಾಂ ಹಾಂ ಹ್ಮ್
ಅದರಿಂದ ಅವ್ರಿಗೆ ವಿಷುವಲ್ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುತ್ತೆ. ಅಂತಂದರೆ quality of vision will come down.
Hmm
So ಅದರಿಂದ ಕಂಪ್ಲೀಟಾಗಿ ಪೇಷಂಟ್ಸು ಬ್ಲೈಂಡ್ ಆಗ್ತಾರೆ ಅನ್ನೋದಿಲ್ಲ, but quality definitely it comes down.
ಹಾಂ ಹಾಂ ಇನ್ನು ವಯಸ್ಕರಲ್ಲಿ ನಾವು ಒಂದು ಅಡ್ವೈಸ್ ಅಥವಾ ಯಾವುದೇ ರೀತಿಯ ಒಂದು ಅವರಿಗೆ ಆತಂಕ ಬೇಡ ಅಂತ ಹೇಳೋದಾಗ್ಲಿ, ಯಾವ ರೀತಿಯ ಪ್ರೋಟೋಕಾಲ್ಸ್ ಫಾಲೋ ಮಾಡಬೇಕು ಅಂತ ಹೇಳೋದಾಗ್ಲಿ ಸ್ವಲ್ಪ ಸುಲಭ.
ಹೌದು.
ಆದರೆ ಈ ರೀತಿಯ ಸಾಂಕ್ರಾಮಿಕಗಳಾದಾಗ, ಮುಖ್ಯವಾಗಿ ಮಕ್ಕಳಲ್ಲಿ ಆದಾಗ ಮಕ್ಕಳಿಗೆ ನಾವು ಇದನ್ನು ಹೇಗೆ ಅರ್ಥ ಮಾಡಿಸ್ಬಹುದು?
ಹ್ಞೂ
ಕಣ್ಣುಗಳನ್ನ ಮುಟ್ಕೊಳ್ಬೇಡ ಅಂತ ಹೇಳೋದಾಗ್ಲಿ ಅಥವಾ ಶುಚಿತ್ವವನ್ನು ಕಾಪಾಡ್ಕೊಳ್ಳೋದನ್ನ ನಾವು ಹೇಗೆ ಮಾಡ್ಬೋದು ಇದನ್ನು?
ಹ್ಞೂ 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 ಇದು ಸ್ವಲ್ಪ ಕಷ್ಟವಾದ ವಿಷಯ. ಯಾಕೆಂದರೆ ಹೀಗೆ ನಾನು ಲಾಸ್ಟ್ ವೀಕು ನಾನು ಕೇಸ್ ನೋಡಿದೆ.
ಹಾಂ
ಒಂದು ಸ್ಕೂಲಲ್ಲಿ ಜಸ್ಟ್ ಟೂ ಡೇಸಲ್ಲಿ ಅರವತ್ತು ಮಕ್ಕಳಿಗೆ ಇನ್ಫೆಕ್ಷನ್ ಆಗಿದೆ. ಸೊ ಮಕ್ಕಳಲ್ಲಿ ಒಂದು ಫಾಸ್ಟಾಗಿ ಸ್ಪ್ರೆಡ್ ಆಗುತ್ತೆ, ಜೊತೆಗೆ ಮಕ್ಕಳಲ್ಲಿ ಈ ಥರ ಹೈಜೀನ್ ವಿಷಯನ ನಾವು ಇಂಪ್ಲಿಮೆಂಟ್ ಮಾಡೋದು ಕೂಡ ತುಂಬಾ ಕಷ್ಟದ ವಿಚಾರ.
ಹಾಂ ಹಾಂ
ಸೊ ಹಾಗಾಗಿ ಒಂದು ಮಗುಗೆ ಏನಾದರೂ ಕಂಜಂಕ್ಟಿವಿಟಿ ಸಿಂಪ್ಟಮ್ಸ್ ಬಂತು ಅಂದರೆ ಅವರನ್ನು ಸ್ಕೂಲಿಗೆ ಕಳಿಸ್ತಾ ಇರೋದು ಉತ್ತಮ.
ಹ್ಮ್
ಅದು ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಾವು ಮಾಡಲೇಬೇಕು. ಮಕ್ಕಳನ್ನು ಒಂದು ಮಗುಗೆ ಬಂದರೆ ಮನೇಲಿ ಇಟ್ಕೊಳ್ಳೋದು ಆಲ್ವೇಸ್ ಬೆಟರ್.
ಹಾಂ
ಅದ್ರ ಜೊತೆಗೆ ಅವ್ರು ಯೂಸ್ ಮಾಡೋ ಅಂಥ ಪರ್ಸ್ನಲ್ ಬಿಲಾಂಗಿಂಗ್ಸು ಶೇರ್ ಮಾಡಬಾರ್ದು. ಮತ್ತು ಮನೇಲಿ ಬೇರೆ ಮಕ್ಕಳು ಇದ್ದರೆ ಅವರನ್ನು ಅವ್ರ ಜೊತೆ ಆಟ ಆಡದೇ ಇರೋ ಥರ ನಾವು ನೋಡ್ಕೋಬೇಕಾಗುತ್ತೆ.
ಹ್ಞೂ ಹಾಂ ಆದರೆ ಮುಖ್ಯವಾಗಿ ಇದು ಪೋಷಕರ ಜವಾಬ್ದಾರಿ ಸಹ ಆಗಿರುತ್ತೆ.
ಹೌದು.
ಅದು ಬಂದಾಗ್ಲೇನೆ ಅವರು ಮಗುವನ್ನು ಐಸೋಲೇಟ್ ಮಾಡಿ ಮನೆಯಲ್ಲೇ ಇಟ್ಕೊಳ್ಳೋದ್ರಿಂದ ಬೇರೆ ಮಕ್ಕಳಿಗೂ ಸಹ ಇದು ಹರಡೋದು ಇದು ಮಾಡ್ಬೋದು, ನಾವು ಖಂಡಿತವಾಗಿಯೂ ಅವಾಯ್ಡ್ ಮಾಡಬಹುದು.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹೌದು.
ಡಾಕ್ಟರ್, ನಮ್ಮ ಕಾರ್ಯಕ್ರಮಕ್ಕೆ ನೀವು ಇವತ್ತು ಆಗಮಿಸಿ ಬಹಳ ಉತ್ತಮವಾದ ಸಲಹೆಯನ್ನು ನಮ್ಮ ವೀಕ್ಷಕರಿಗೆ ನೀಡಿದ್ದೀರಿ. ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ನೀವು ಯಾವ ರೀತಿಯ ಸಂದೇಶವನ್ನು ನೀಡೋದಕ್ಕೆ ಇಷ್ಟಪಡ್ತೀರಾ?
ಕಂಜಂಕ್ಟಿವೈಟಿಸ್ ಅನ್ನೋದು ಒಂದು ಸಾಂಕ್ರಾಮಿಕ ಕಾಯಿಲೆ ಅಥವಾ ಸೋಂಕು ಆಗಿದೆ. ಅದ್ರ ಬಗ್ಗೆ ಗಾಬರಿ ಪಡುವಂಥ ಅವಶ್ಯಕತೆ ಇಲ್ಲ. ನೀವೇ ಆಗಿ ನೀವೇ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಡಿ. ನಿಮಗೆ ಈ ರೋಗ ಲಕ್ಷಣಗಳು ಕಂಡು ಬಂದರೆ ನೀವು ಹತ್ತಿರದ ಕಣ್ಣಿನ ಡಾಕ್ಟರ್ನ ಮೀಟಾಗಿ ನಿಮಗೆ ಬೇಕಾಗಿರೋ ಅವಶ್ಯಕತೆ ಇರೋವಂಥ ಟ್ರೀಟ್ಮೆಂಟ್ನ ಅಷ್ಟೇ ತಗೊಳ್ಳಿ. ಹ್ಞೂ ಹಾಂ
ಮುಖ್ಯವಾಗಿ ಅದ್ರ ಬಗ್ಗೆ ಆತಂಕ ಬೇಡ, ಅವರು ಅದನ್ನ ಶುಚಿತ್ವವನ್ನು ಕಾಪಾಡಿಕೊಂಡು ಅದು ಬೇರೆಯವ್ರಿಗೆ ಸ್ಪ್ರೆಡ್ ಆಗೋ ರೀತಿ ನೋಡ್ಕೊಳ್ಬೇಕಾಗತ್ತೆ.
ಹಾಂ ಹ್ಞೂ ಹೌದು.
ಡಾಕ್ಟರ್, ಮತ್ತೊಮ್ಮೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
Thank you, thank you.
ಧನ್ಯವಾದಗಳು. ಕೇಳಿದ್ರಲ್ಲ ವೀಕ್ಷಕರೇ, ಕಂಜಂಕ್ಟಿವೈಟಿಸ್ ಅಂದಾಕ್ಷಣ ಇದರ ಬಗ್ಗೆ ಆತಂಕ ಬೇಕಾಗಿಲ್ಲ. ನಾವು ನಮ್ಮ ನೈರ್ಮಲ್ಯವನ್ನು ಕಾಪಾಡ್ಕೊಳ್ಬೇಕು, ಶುಚಿತ್ವವನ್ನು ಕಾಪಾಡ್ಕೊಳ್ಬೇಕು ಹಾಗೂ ವೈದ್ಯರು ಯಾವ ರೀತಿಯ ಸಲಹೆಯನ್ನು, ಇನ್ಸ್ಟ್ರಕ್ಷನನ್ನು ನೀಡ್ತಾರೋ ಅದನ್ನು ತಪ್ಪದೆ ನಾವು ಪಾಲಿಸಬೇಕು. ಇಷ್ಟನ್ನು ಮಾಡೋದ್ರಿಂದ ಅದು ತನ್ನಷ್ಟಕ್ಕೆ ತಾನೇ ತೊಲಗುವ ಸಾಧ್ಯತೆಗಳು ಇರುತ್ತೆ. ಆದರೂ ಸಹ ಅದು ಇದು ಹೆಚ್ಚಾಗಿದ್ರೂ ಸಹ ಆತಂಕ ಬೇಡ, ವೈದ್ಯರ ಬಳಿ ಹೋಗಿ ಸೂಕ್ತವಾದ ಚಿಕಿತ್ಸೆಯನ್ನು ಪಡೆಯೋದ್ರಿಂದ ಖಂಡಿತವಾಗಿಯೂ ಕಂಜಕ್ಟಿವೈಟಿಸಿಂದ ಸಂಪೂರ್ಣವಾದ ಆರೋ ಆರೈಕೆ ಸಿಗೋದಕ್ಕೆ ಸಾಧ್ಯ ಆಗತ್ತೆ. ಇಷ್ಟನ್ನ ಹೇಳ್ತಾ ನಾನು ಇವತ್ತಿನ ಕಾರ್ಯಕ್ರಮಕ್ಕೆ ವಿದಾಯ ಹೇಳ್ತಿದ್ದೀನಿ. ಮತ್ತೆ ಭೇಟಿ ಮಾಡೋಣ. ಅಲ್ಲಿಯ ತನಕ ಟೇಕ್ ಕೇರ್. ನಮಸ್ಕಾರ. ನಿಮ್ಮ Dr.Uma Gautam.